ನೋಡಿ, ಇದು ಹರಿಹರೇಶ್ವರ ಸ್ವಾಮಿ ಅಂತ ಅಂತೇಳಿ. ಇದು ಒಂದು ಪುರಾಣ ಪ್ರಸಿದ್ಧ ಗ್ರಾಮ. ಸೂರ್ಯಪುರ ಗ್ರಾಮದಲ್ಲಿ ಹರಿಹರೇಶ್ವರ ಸ್ವಾಮಿ ನೆಲೆಸಿದ್ದಾನೆ. ಇಲ್ಲಿ ಹರಿ ಅಂತಂದ್ರೆ ವಿಷ್ಣು, ಹರ ಅಂತಂದ್ರೆ ಶಿವ. ವಿಷ್ಣುವಿನ ಒಂದು ಚಕ್ರ ಮತ್ತು ವಿಷ್ಣುವಿನ ಪತ್ನಿಯರು ಎಡಭಾಗದಲ್ಲಿ ಇದೆ. ಹರ ಅಂತಂದ್ರೆ ಶಿವ, ಶಿವನ ತ್ರಿಶೂಲ ಮತ್ತು ಶಿವನ ಪತ್ನಿಯರು ಬಲಭಾಗದಲ್ಲಿ ಇದ್ದಾರೆ. ಈ ಹರಿ ಮತ್ತು ಹರ, ವಿಷ್ಣು ಮತ್ತು ಶಿವ ಇಬ್ರು ಒಂದೇ ಇದರಲ್ಲಿ ನೆಲೆಸಿರ್ತಕ್ಕಂತಹ ವಿಶೇಷವಾದ ಒಂದು ದೇವಸ್ಥಾನ ಈ ಸೂರ್ಯಪುರ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನ. ಈ ಹರಿಹರೇಶ್ವರ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು ಏನು ಸೂರ್ಯಾಂಜನೇಯ ಸ್ವಾಮಿ ಏನು ಇದಿದೆ ಪ್ರಸಿದ್ಧ ಒಂದು ಪುಣ್ಯಕ್ಷೇತ್ರ. ಆ ಸೂರ್ಯಾಂಜನೇಯ ಸ್ವಾಮಿಯ ಬಲಭಾಗದಲ್ಲಿ ಸ್ವಲ್ಪ ದೂರದಲ್ಲೇನೆ ಈ ಹರಿಹರೇಶ್ವರ ಸ್ವಾಮಿ ದೇವಾಲಯ ಇದೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷ ಶಿವರಾತ್ರಿ ದಿವಸ ಬೆಳಗ್ಗಿಂದ ಸಂಜೆವರೆಗೂ ಕೂಡ ಪೂಜೆಗಳು ನಡೆಯೋದಲ್ದಲೇ ಅವತ್ತು ರಾತ್ರಿ ಕೂಡ ನನ್ನ ಧ್ಯಾನ, ಭಜನೆ, ಸಂಗೀತ ಮತ್ತು ಹರಿಕತೆ, ಇನ್ನು ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಾತ್ರಿ ಪೂರ ನಡೀತಾ ಇರುತ್ತದೆ. ಮತ್ತೆ ಅವತ್ತು ಮಾರನೇ ದಿನ ಕೂಡ, ಅಂದ್ರೆ ಶಿವರಾತ್ರಿಯ ಮರುದಿನ ಕೂಡ ಬೆಳಗಿನ ಸಂಜೆವರೆಗೂ ಕೂಡ ಇಲ್ಲಿನ ಬರ್ತಕ್ಕಂತಹ ಎಲ್ಲ ಭಕ್ತರುಗಳು ಕೂಡ ವಿಶೇಷವಾದ ಒಂದು ಸಿಹಿ ಊಟದ ಒಂದು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಈ ಸೂರ್ಯಪುರ ಗ್ರಾಮದ ಒಂದು ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಈ ಸೂರ್ಯಪುರದ ಇನ್ನೊಂದು ಹೆಸರು ರಾಯಾಪುರ ಅಂತ ಬಿಟ್ಟು ಅಂತೇಳಿ. ಈ ರಾಯಾಪುರ ಅಂತಕ್ಕಂಥದ್ದು ಒಂದು ಕಂದಾಯ ಗ್ರಾಮ. ಇದೊಂದು ರೆವಿನ್ಯೂ ವಿಲೇಜು. ಇದು ಈ ಒಂದು ಹಿಂದೆ ಏನು ಪುರಾತನ ಕಾಲದ ಒಂದು ಗ್ರಾಮ ಇದಿತ್ತು, ಅವಾಗ ಮನೆಯ ಒಲೆಯ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಅದು ಅಪಶಕನ ಅಂತ ಬಿಟ್ಟು ಅಂತೇಳಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿ ನೆಲೆಸಿದ್ರು. ಇಲ್ಲಿಂದ ಹೋದಂತಹ ಒಂದು ಗುಂಪು ಏನ್ ನೆಲೆಸ್ತೋ ಅದು ಸಿಂಗನಪಾಳ್ಯ ಅಂತ ಬಿಟ್ಟು ಅಂತೇಳಿ ಹೆಸರಾಗಿದೆ. ಇನ್ನು ಉಳಿದಂಥವ್ರು ಕೆಲವರು ಬಂಡೆಪಾಳ್ಯ, ಹೊಸಪೇಟೆ, ಚಿನ್ನಳ್ಳಿ ಗ್ರಾಮಗಳಿಗೆ ಹೋಗಿ ನೆಲೆಸಿದ್ದಾರೆ. ಈಗಲೂ ಕೂಡ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕದ ಒಂದು ಏನ್ ನೆಲೆಸಿದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳಿಗೆ ವಿಶೇಷವಾಗಿ ನಡ್ಕೊಳ್ತಾ ಇರ್ತಾರೆ. ಈ ಸೂರ್ಯಪುರಕ್ಕೆ ಹೇಗೆ ತಲುಪಬೇಕು ಅಂತಂದ್ರೆ, ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥವ್ರು ತುಮಕೂರು ರಸ್ತೆಯಲ್ಲಿ ಬಂದ್ರೆ ದಾವಸ್ಪೇಟೆ ಅಂತ ಸಿಗುತ್ತೆ. ದಾವಸ್ಪೇಟೆಯಿಂದ ಬಲಗಡೆ ತಗೊಂಡ್ರೆ ಊರ್ಡಿಗೆರೆ, ಊಡಿಗೆರೆಯಲ್ಲಿ ಮತ್ತೆ ಬಲಗಡೆ ತಗೊಂಡ್ರೆ ಕೋಳಾಲ ಕ್ರಾಸ್ ಮಾರ್ಗವಾಗಿ ಈ ಸೂರ್ಯಪುರವನ್ನು ತಲುಪಬಹುದು. ತುಮಕೂರು ಕಡೆಯಿಂದ ಬರ್ತಕ್ಕಂಥವ್ರು ದೇವರಾಯನದುರ್ಗ ರಸ್ತೆಯಲ್ಲಿ ಬಂದ್ರೆ ಊರ್ಡಿಗೆರೆ ಮತ್ತೆ ಕೋಳಾಲ ಕ್ರಾಸ್ ಮಾರ್ಗವಾಗಿ ಸೂರ್ಯಪುರವನ್ನು ತಲುಪಬಹುದು. ದೊಡ್ಡಬಳ್ಳಾಪುರ ಕಡೆಯಿಂದ ಬರ್ತಕ್ಕಂಥವ್ರು ಇಲ್ಲಿ ತುಮಕೂರು ರಸ್ತೆಯಲ್ಲಿ ಬಂದ್ರೆ ಬೆಳವಂಗಲ ಅಂತ ಬರುತ್ತೆ. ಚಿಕ್ಕಬೆಳವಂಗಲದಲ್ಲಿ ಬಲಗಡೆ ತಗೊಂಡ್ರೆ ಅಡಕವಾಡ ಮತ್ತು ಅಲ್ಲಿಂದ ಅಡಕವಾಡದಲ್ಲಿ ಎಡಗಡೆ ತಗೊಂಡ್ರೆ ಕೋಳಾಲ ಅಂತ ಬರುತ್ತೆ. ಕೋಳಾಲ ಮಾರ್ಗವಾಗಿ ಸೂರ್ಯಪುರವನ್ನು ತಲುಪಬಹುದು. ಅದೇ ರೀತಿಯಲ್ಲಿ ಕೊರಟಗೆರೆ ಕಡೆಯಿಂದ ಬರ್ತಕ್ಕಂಥವ್ರು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಕಡೆಯಿಂದ ಬಂದ್ರೆ ಕೋಳಾಲ ಮಾರ್ಗವಾಗಿ ಬಂದ್ರೆ ಇಲ್ಲಿ ಸೂರ್ಯಪುರವನ್ನು ತಲುಪಬಹುದು.